ಹಾಯ್, ಹಲೋ, ನಮಸ್ಕಾರ. Welcome back to Divyamallu vlogs. ಎಲ್ಲರೂ ಹೆಂಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವಳ ಹೊರಗಡೆಯಿಂದ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೋಬೇಡ್ರಿ. ಇವತ್ತು ನಾವು ನಮ್ಮ ಕ್ಯಾಂಪ್ ಒಳಗೆ, ಅಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ಕ್ಯಾಂಪ್ ಒಳಗೆ ಫಂಕ್ಷನ್ ಇತ್ತು ದುರ್ಗಾ ಮಾತೆ ಪೂಜೆ ಸಲುವಾಗಿ. ಅದರ ಜೊತೆ ವಿಜಯದಶಮಿ ಪೂಜೆ ಸಂಬಂಧ ಹೋಮ ಪೂಜೆದು ಇಟ್ಕೊಂಡಿದ್ರು ಕ್ಯಾಂಪ್ ಒಳಗೆ. ಮತ್ತು ಭಂಡಾರ ಕೂಡ ಇತ್ತು ಅಲ್ಲಿ. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಇನ್ವೈಟ್ ಮಾಡಿದ್ರು. ಇವಾಗ ನಾವು ಹೋಗ್ಬೇಕಂತ ರೆಡಿಯಾಗಿ ಬಂದೇವಿ. ಬಸ್ ಅಂತೂ ಕಳಿಸಿದಾರೆ. ಸೊ ಬಸ್ಗಾಗಿ ವೇಟ್ ಮಾಡ್ತಾ, ಅಂದ್ರೆ ಎಲ್ಲರೂ ಬರೋತನ ಅಂತ ವೇಟ್ ಮಾಡ್ತಾ ನಿಂತಿದ್ವಿ. ಹಂಗೆ ಇಲ್ಲಿ ವ್ಯೂ ಚೆನ್ನಾಗಿತ್ತು, ಸ್ವಲ್ಪ ಫೋಟೋಸು ಕೂಡ ತಗೊಂಡು ಎಲ್ಲರೂ ಬಂದು ಬಸ್ ಒಳಗೆ ಕೂತ್ಕೊಂಡ್ರು. ಇವಾಗ ನಾನು ಬಸ್ ಒಳಗೆ ಬನ್ನಿ. ಇವಾಗ ಇನ್ನೇನು ಬಸ್ ಸ್ಟಾರ್ಟ್ ಆಗ್ತೈತಿ, ನಾವು ಹೋಗಬೇಕು ಕ್ಯಾಂಪಿಗೆ. ಸೊ ಬಸ್ ಅಂತೂ ಸ್ಟಾರ್ಟ್ ಆಯಿತು, ಹೊಂಟು ಕ್ಯಾಂಪಿಗೆ. ನೋಡೋಣ ಅಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ, ಹೆಂಗೆಲ್ಲ ಇರತ್ತೆ ಏನು ಅಂತ ನಿಮ್ಗೆ ತೋರಿಸ್ತಾನೆ. ಸೊ ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಹಂಗೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ಕ್ಯಾಂಪ್ ಒಳಗೆ ಬಂದ ಕುಂತು ಎಲ್ಲರೂ ಇವಾಗ ಕುಂತು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಆಫೀಸರ್ಸ್ ಎಲ್ಲ ಬರಬೇಕು, ಆದ ನಂತರನ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಅವರು ಕೂಡ ಬಂದರು, ಅವರ ಒಳಗಡೆ ಪೂಜೆ ಮಾಡತ್ತಾರು. ಹಂಗೆ ವಿಡಿಯೋ ಮಾಡಿ ತೋರಿಸಿದ್ರೆ ಆದಂಥ ವಿಡಿಯೋನ ತೋರ್ಸಾತನು. ಸೊ ನಿಮ್ಮ ಕಡೆ ಹೆಂಗೆ ಪೂಜೆ ಮಾಡ್ತಾರ ಅಂತ ನಾವು ನಿಮ್ಮ ಕಡೆ ಅನ್ನೋಕ್ಕಿಂತ ಹೆಚ್ಚು ನಾನು ಕರ್ನಾಟಕದವಳೆ. ನಮ್ಮ ಕಡೆ ಅಂತೂ ಫುಲ್ ಗ್ರ್ಯಾಂಡಾಗಿನ ಸೆಲೆಬ್ರೇಷನ್ ಮಾಡ್ತಾರೆ ದಸರಾ ಹಬ್ಬ ಅಂತೂ. ಆದರೂ ನಿಮ್ಮ ನಿಮ್ಮ ಪ್ಲೇಸ್ ಒಳಗೆ ಹೆಂಗೆ, ಅಂದ್ರೆ ನಿಮ್ಮ ನಿಮ್ಮ ಊರೊಳಗೆ ಹೆಂಗೆ ಹೆಂಗೆ ದಸರಾ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದಾದ್ಮೇಲೆ ಹೋಮ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಸೊ ಯಾರ್ಯಾರು ಆರ್ಮಿ ಕಪಲ್ಸ್ ಅದಾರಲ್ಲ ಅವ್ರಿಗಂತೂ ಈ ಥರ ಫಂಕ್ಷನು ಮತ್ತು ವೆಲ್ಫೇರು ಭಂಡಾರ ಒಳಗೆ ಊಟ ಮಾಡೋದ್ರೊಳಗಿರೋ ಮಜಾ ಬೇರೆ ಎಲ್ಲಿನೂ ಇಲ್ಲ. ಎಲ್ಲರೂ ಒಂಥರ ಖುಷಿ ಪಡ್ತಾರೆ ಈ ಥರ ಹೋಗಿ ಊಟ ಮಾಡೋಕೆ ಮತ್ತು ಈ ಥರ ಫಂಕ್ಷನ್ಸ್ ಅಟೆಂಡ್ ಮಾಡೋಕೆ. ಸೊ I am lucky ಅಂತಲೇ ಹೇಳ್ಬೋದು, ಒಬ್ಬ ಸೈನಿಕನ ಹೆಂಡತಿ ಆಗಿರೋದು. ಸೊ ಇವಾಗ ಪೂಜೆ ಎಲ್ಲ ಮುಗೀತು, ಇನ್ನು ಲಾಸ್ಟಿಗೆ ಮಂಗಳಾರತಿ ಮಾಡತ್ತಾರ. ಇನ್ನು ಮಂಗಳಾರತಿ ಮಾಡಿದ್ರೆ ಮುಗೀತು. ನಾನು ಹೋಗಿ ಆರತಿ ಮಾಡಿದ್ನಿ ದೇವರಿಗೆಲ್ಲ. ಇನ್ನು ಕನ್ಯಾ ಪೂಜೆ ಮಾಡ್ತಾರೆ, ಅಂದ್ರೆ ಇವತ್ತು ಕನ್ಯಾ ಪೂಜೆನೂ ಇತ್ತಲ್ವ, ಸೊ ಅದಕ್ಕೋಸ್ಕರ ಕನ್ಯಾ ಪೂಜೆನೂ ಮಾಡತ್ತಾರ. ಎಲ್ಲ ಆಫೀಸರ್ಸ್ ವೈಫ್ ಎಲ್ಲ ಸೇರಿ ಎಲ್ಲ ಮಕ್ಕಳಿಗೆ ಕಾಲಿಗೆ ಅದು ಕುಂಕುಮನೂ ಹಚ್ತಾರೆ. ಈ ಕಡೆ ಸೈಡ ನಮ್ಮ ಸೈಡೆಲ್ಲ ಹಚ್ಚಲ್ಲ ಈ ಥರ, ಬಟ್ UP Bihar ಸೈಡೆಲ್ಲ ಅಂತೂ ಪಕ್ಕ ಹಚ್ಚ ಹಚ್ತಾರೆ. ಸೊ ಇವಾಗ ಕಾಲಿಗೆಲ್ಲ ಈ ಥರ ಹಚ್ಚಿ ಕುಂಕುಮ ಅಂತೂ ಅಲ್ಲ, ಇದೊಂಥರ ಏನೋ ಬೇರೆನೇ ಸಿಗ್ತೈತಿ, ಅದ್ರ ಕುಂಕುಮ ಥರನೇ ಇರ್ತೈತಿ. ಇವಾಗ ಅದನ್ನೆಲ್ಲ ಹಚ್ಚಿ ಇನ್ನೇನು ಕನ್ಯಾ ಪೂಜೆ ಮಾಡ್ತಾರೆ. ಕನ್ಯಾ ಪೂಜೆ ಮಾಡಿದ್ಮೇಲೆ ಮಕ್ಕಳಿಗೆ ಊಟ ಕೊಡ್ತಾರೆ. ಅದಾದ್ಮೇಲೆ ನಾವಿನ್ನು ಊಟ ಮಾಡ್ಕೊಂಡು ಮನೆಗೆ ಹೋಗಬೇಕು. ನೋಡೋಣ ಊಟಕ್ಕೆ ಏನೇನು ಮಾಡ್ಯಾರ ನನಗೂ ಗೊತ್ತಿಲ್ಲ, ಹಶು ಅಂತೂ ಫುಲ್ ಆಗೈತಿ. ನೋಡೋಣ ಏನಾರು ಕೊಡ್ತಾರೆ ಊಟಕ್ಕೆ ಅಂತೇಳಿ ಕಾಯತನು.
ಇವಾಗ ಮಕ್ಕಳಿಗೆಲ್ಲ ಅಂದರೂ ಫುಲ್ ಎಲ್ಲ ಇದು ಮಾಡತ್ತಾರೆ, ಕನ್ಯಾ ಪೂಜೆ ತಯಾರಿ ನಡೆಸ್ಕೊಳತ್ತಾರೆ ಎಲ್ಲರೂ ಕೂಡಿ. ನನ್ನ ಮಗಳ ಇದು ಅವಳ್ದ. ಅಂದ್ರೆ ಕನ್ಯಾ ಪೂಜೆ ಅಂತೂ ಮಥುರಾ ಒಳಗಂತೂ ಭಾಳ ಸಲನ ಹೋಗಿದ್ದಾಳೆ. ಅಂದ್ರೆ ಅಲ್ಲಿ ಎಲ್ಲರ ಮನೆಗೂ ಇನ್ವೈಟ್ ಮಾಡ್ತಿದ್ರು. ನಾವಂತೂ ಹೊರಗಡೆ ಔಟ್ ಲಿವಿಂಗ್ ಇದ್ವಲ್ವ, ಸೊ ಅಲ್ಲಿ ಎಲ್ಲ ಗಲ್ಲಿಯವರು ಅಂದ್ರೆ ಇನ್ವೈಟ್ ಮಾಡಿ ಮಾಡಿ ಎಲ್ಲ ಕನ್ಯಾ ಪೂಜೆ ಮಾಡ್ತಿದ್ರು. ಮತ್ತು ಕ್ಯಾಂಪ್ ಒಳಗೆ ಅಂದ್ರೆ ಅಲ್ಲಿ ಮಥುರಾ ಒಳಗೂ ಕ್ಯಾಂಪ್ ಒಳಗೆ ಹೋಗಿದ್ದಾಳೆ ಕನ್ಯಾ ಪೂಜೆಗೂ. ನೆಕ್ಸ್ಟ್ ಇಲ್ಲಿ ಕ್ಯಾಂಪ್ ಒಳಗೂ ಕನ್ಯಾ ಪೂಜೆಗೆ ಬಂದಾಳೆ. ಅಲ್ಲಿ ಕನ್ಯಾ ಪೂಜೆದು I think video ಇಲ್ಲ ಅನ್ಸುತ್ತೆ. ಆವಾಗ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ವಿಡಿಯೋ ಹಾಕೋಕೆ ಆಗ್ತಿರ್ಲಿಲ್ಲ. ಎಲ್ಲ ಆಯಿತು. ಅದಾದ್ಮೇಲೆ ಊಟ ಮಾಡ್ಕೊಂಡು ಇನ್ನು ಮನೆಗೆ ಹೋಗ್ಬೇಕಷ್ಟೆ. ಊಟಕ್ಕಂತೂ ಪೂರಿ, ಆಮೇಲೆ ಪಡವಲ್ ಸಬ್ಜಿ, ಮಿಕ್ಸ್ ಸಬ್ಜಿ, ಆಮೇಲೆ ಖೀರು, ಜೀರಾ ರೈಸು, ಪಾಪಡು, ಸಲಾಡ್ ಇತ್ತು. ಸೊ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಎಲ್ಲಿ ಹೋಗೋಣ? ಹೊರಗೆ ಹೋಗೋಣ್ರಿ.
ಮನೆಗೆ ಬಂದ್ಮೇಲೆ ಮತ್ತು ನೈಟ ರೆಡಿಯಾಗಿ ಹೊರಗಡೆ ಎಲ್ಲ ದುರ್ಗಾ ಮಾತೆನ ಕುಣ್ಸಿರ್ತಾರೆ. ಸೊ ರಾತ್ರಿ ಹೋಗಿ ನೋಡಿದ್ರೆ ಚೆನ್ನಾಗಿರ್ತದಂತ ಮನೆಯಿಂದ ಹೊರಟು ನಾನು ಹೆಂಗೆ ಕಾಣತ್ತೀನಿ ಮತ್ತು ಬೆಳಗ್ಗೆ ಆ ಡ್ರೆಸ್ಸಲ್ಲಿ ಹೆಂಗೆ ಕಾಣತ್ತೀನಿ, ಈ ಡ್ರೆಸ್ಸಲ್ಲಿ ಹೆಂಗೆ ಕಾಣತ್ತೀನಿ ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರ್ಯಾಕೆ ಹೋಗಬೇಡ್ರಿ. ಸೊ ಇವಾಗ ರೆಡಿಯಾಗಿ ಹೊಂಟು ಇನ್ನೇನು ಅಂದ್ರೆ ಒಂದು ಸಲ ಇಲ್ಲಿನೇ ದುರ್ಗಾ ಪೂಜೆ ದರ್ಶನ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಬಂದ್ರೆ ಆಯ್ತು ಅಂಥೇಳಿ ಹೊಂಟವು. ಇದಿನ್ನೂ ನಮ್ಮ ಕ್ಯಾಂಪ್ ಒಳಗೆ. ಇನ್ನು ಕ್ಯಾಂಪಿಂದ ಹೊರಗಡೆ ಹೋದ್ಮೇಲೆ ಅಲ್ಲೇ ಒಂದು ದುರ್ಗಾ ಮಾತನ ಕುಣ್ಸಿದ್ರು ಅಂತ ಅಂದಿದ್ರು ನಮ್ಮ ಮನೆಯವ್ರು. ಸೊ ಅಲ್ಲಿ ಹೋಗಿ ನೋಡ್ಕೊಂಬಂದ್ರೆ ಆಯ್ತು ಅಂತೇಳಿ ಹೊಂಟವು. ನೋಡೋಣ ಹೆಂಗೈತಿ ಏನು ಅಂತ ನಿಮಗೂ ತೋರಿಸ್ತೀನಿ. ಫೈನಲಿ ಬಂದ್ವಿ. ಇಲ್ಲೇ ಜಾಸ್ತಿ ದೂರ ಏನಿರಲಿಲ್ಲ, ಕ್ಯಾಂಪ್ ಗೇಟ್ ಮುಂದ್ಗಡೆನೇ ಇತ್ತಿದ. ಸೊ ಇಲ್ಲಿ ಬಂದವು ಇವಾಗ. ಇನ್ನು ಅದು ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗೋದು ನನಗೂ ಗೊತ್ತಿಲ್ಲ. ನಮ್ಮ ಮನೆಯವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರಲ್ಲ ಅಲ್ಲಿ ಹೋಗೋದಷ್ಟೆ. ಇಲ್ಲಂತೂ ಫುಲ್ ಮಕ್ಕಳೆಲ್ಲ ಆಟ ಆಡೋದು, ಫುಲ್ಲೆಲ್ಲ ಇದು ಮಾಡ್ಕೋತ ನಿಂತಿದ್ರು. ಸೊ ಇವಾಗ ದೇವಿ ದರ್ಶನ ಮುಗಿಸ್ಕೋಬೇಕು. ಫಸ್ಟ್ ಟೈಮ್ ನಾವು ದುರ್ಗಾಮಾತೆ ಗುಡಿಸಿದ್ಮೇಲೆ ಫಸ್ಟ್ ಇಲ್ಲೇನ ಬಂದಿದ್ದು. ಸೊ ಇಲ್ಲಿಂದ ನೋಡೋಣ ಅಂದ್ರೆ ಕ್ಯಾಂಪಿಗೆ ಹೋಗಿದ್ವಿ, ಅಂದ್ಬಿಟ್ರೆ ಹಿಂಗೆ ಹೊರಗಡೆ ನೋಡೋಕೆ ಬಂದಿದ್ದೆ ಫಸ್ಟ್ ಇಲ್ಲೇ. ಒಂಥರ ಚೆನ್ನಾಗಿನೇ ಮಾಡಿದ್ದಾರೆ ಇಲ್ಲಿ ಕೂಡ. ನೀವು ಹೆಂಗೈತಿ ದುರ್ಗಾ ಮಾತಾ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸಿಟಿ ಒಳಗಂತೂ ಫುಲ್ ಗ್ರ್ಯಾಂಡಾಗಿನ ಸೆಲೆಬ್ರೇಷನ್ ಮಾಡ್ತಾರೆ ನಮ್ಮ ಸೈಡು ಎಲ್ಲ ಕಡೆ. ಆದ್ರೆ ಹಳ್ಳಿ ಒಳಗೆಲ್ಲ ದುರ್ಗಾ ಮಾತಾನ ಕುಣ್ಸಂಗಿಲ್ಲ. ಸಿಟಿ ಒಳಗಂತೂ ಕಂಪಲ್ಸರಿ ಕುಣ್ಸಿ ಫುಲ್ ಗ್ರ್ಯಾಂಡಾಗಿನ ದಾಂಡಿಯಾ ಅದು ಇದು ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ. ನಾನಂತೂ ಭಾಳ ಮಿಸ್ ಮಾಡ್ಕೋತೇನೆ, ಯಾಕಂದ್ರೆ ನಮ್ಮ ಸೈಡು ಭಾಳ ಚಂದ ಸೆಲೆಬ್ರೇಷನ್ ಮಾಡ್ತಾರೆ ಹಬ್ಬ ಎಲ್ಲ. ಇಲ್ಲಿ ಅಷ್ಟೊಂದೆಲ್ಲ ಹಾಗೇನು ಮಾಡೋಂಗಿಲ್ಲ, ಬಟ್ ಏನು ಮಾಡೋದು, ಅನಿವಾರ್ಯ ಇರಲೇಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು.
ಸರೌಂಡಿಂಗ್ ಹಿಂಗೈತಿ. ಅಂದ್ರೆ ನಾವೆಲ್ಲ ಕಾಯಿಪಲ್ಯ ತೊಗೊಳಕದು ಇಲ್ಲೇ ಬರ್ತೇವೆ. ಇಲ್ಲೇ ಮಾರ್ಕೆಟ್ ಕೂಡ ಐತಿ. ಏನು ಬೇಕಾದರೂ ಐಟಮ್ಸ್ ಎಲ್ಲ ಇಲ್ಲೇ ಸಿಗ್ತಾವೆ, ಇಲ್ಲೇ ಬರಬೇಕು. ಸೊ ಇಲ್ಲಿಂದ ಮುಗಿಸ್ಕೊಂಡ ಇನ್ನು ನೆಕ್ಸ್ಟ್ ಹೋಗ್ಬೇಕು ನಾವು. ನೆಕ್ಸ್ಟ್ ಹಸಿವು ಆಗಿತ್ತು, ಫುಲ್ಲ ರಾತ್ರಿ ಆಗಿತ್ತಲ್ಲ, ಹಸಿವು ಆಗಿತ್ತು. ಹಂಗೆ ಅಲ್ಲಿಂದ ಮತ್ತೆ ಮುಂದೆ ಬಂದ್ಮೇಲೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇಲ್ಲೊಂದು ನಾವು ಯಾವಾಗಲೂ ಬರ್ತಲ್ಲ ಎನಿ ಟೈಮ, ಅದೇ ರೆಸ್ಟೋರೆಂಟಿಗೆ ಬಂದ್ವಿ. ಬಂದು ಎಂಟ್ರೆನ್ಸ್ಗೆಲ್ಲ ಫುಲ್ಲು ಡೆಕೋರೇಷನ್ ಈ ಥರ ಎಲ್ಲ ಮಾಡಿದಾರು. ಫುಲ್ಲು ಒಂದು ಮದ್ವೆ ಹಾಲ್ಗೆ ಎಂಟ್ರೆನ್ಸ್ ಮಾಡಿರಲ್ಲ, ಆ ಥರ ಫುಲ್ ಡೆಕೋರೇಷನ್ ಮಾಡಿದಾರು. ಒಂಥರ ಲುಕ್ ಅಂತೂ ಸಖತ್ತಾಗಿತ್ತು ನಂಗೆ. ಹಂಗೆ ಇದೊಂದು ಸಲ ವಿಡಿಯೋ ಮಾಡಿ ಶೇರ್ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ. ಆಲ್ರೆಡಿ ಎರಡು ವಿಡಿಯೋದಾಗ ತೋರ್ಸಿದ್ರೆ, ಆದರೆ ಎಲ್ಲ ವಿಡಿಯೋದಾಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೈತಿ. ರೆಸ್ಟೋರೆಂಟ್ ಮಾತ್ರ ಒಂದ, ಆದ್ರೆ ಡೆಕೋರೇಷನ್ ಎಲ್ಲ ಫುಲ್ ಚೇಂಜು. ದುರ್ಗಾಮಾತೆ ಪೂಜೆ ಸಂಬಂಧ ಇಲ್ಲೂ ಡೆಕೋರೇಷನ್ ಎಲ್ಲ ಫುಲ್ ಚೇಂಜನ್ನು ಮಾಡಿದಾರೆ. ಇಲ್ಲಿ ಫಿಶ್ ಒಂದು ಸ್ವಲ್ಪ ಇದೈತಿ, ನೀರೊಳಗೆ ಫಿಶ್ ಅದಾವ, ಅದನ್ನ ಆಟ ಆಡ್ಕೋತ ನಿಂತು ಬಿಡ್ತಾರೆ ಇಲ್ಲಿ ಬಂದ ತಕ್ಷಣನ. ಸೊ ಹಂಗೆ ಇಲ್ಲಿ ಇವಾಗ ಕೂಡ ಆಟ ಆಡತ್ತಾರು. ಇಲ್ಲಿ ನೋಡ್ಬೋದಲ್ಲ, ದುರ್ಗಾಮಾತಾ ಮೂರ್ತಿ ಇಟ್ಟು ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ಅಂತೇಳಿ. ನಂಗಂತೂ ಈ ಡೆಕೋರೇಷನ್ ಟೋಟಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಅದಕ್ಕೆ ಇದನ್ನ ವಿಡಿಯೋನ ಮತ್ತೊಂದು ಸಲ ಶೇರ್ ಮಾಡತ್ತೀನಿ. ಎರಡು ಸೈಡ್ ಎಂಟ್ರೆನ್ಸ್ ಡೋರ್ಗೆನ ಈ ಥರ ಮಾಡಿದಾರೆ. ಇನ್ನು ಒಳಗಂತೂ ಓಡಿ ಹೋದ್ರಿ ಇವ್ರ. ಒಳಗೆಲ್ಲ ಒಂಥರ ಲೈಟಿಂಗ್ಸ್ ಫುಲ್ ಎಲ್ಲ ಚಂದ ಮಾಡ್ಯಾರ ಇವತ್ತಂತೂ. ಸೊ ಇನ್ನು ಊಟ ಮಾಡ್ಕೊಂಡು ಹಂಗೆ ಸಿಟಿ ಒಳಗೂ ಒಂದು ರೌಂಡ್ ಹಾಕೊಂಬರ್ಬೇಕಂತ ಐತಿ. ಅಂದ್ರೆ ಫಸ್ಟ್ ಹಸುವಾಗಿತ್ತು, ಊಟ ಮಾಡ್ಕೊಂಡು ಇಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಆಯಿತು. ಯಾವಾಗ ಹೊರಗೆ ಬಂದ್ಮೇಲೆ ಟೈಮ್ ಯಾವಾಗ ಹೆಂಗೆ ಹೋಗ್ತೈತಿ, ಎಷ್ಟು ಲೇಟ್ ಆಗ್ತೈತಿ ಅನ್ನೋದು ಗೊತ್ತಾಗಲ್ಲ. ಸೊ ಹಂಗೆ ಬಂದೇವಿ. ನಮ್ಮ ಮನೆಯವ್ರು ವಿಡಿಯೋ ಮಾಡತ್ತಾರ, ನಾನು ಹಂಗೆ ಅವತ್ತು ಲೈವ್ ಬಂದೀನಿ, ಲೈವ್ ಒಳಗೆ ತೋರ್ಸಾತಿದ್ನಿ ಅದನ್ನು. ಅಲ್ಲಿ ಗಿಳಿ, ಸಾರಿ, ಗಿಳಿ ಎಷ್ಟು ಚಂದ ಆಟ ಆಡತ್ತಾವು, ಒಂಥರ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಮಕ್ಳು ಅಂದ್ರೆ ಫುಲ್ ಖುಷಿ ಪಡ್ತಾರೆ. ಅಂದ್ರೆ ಯಾವಾಗಲೂ ಒಳಗಡೆ ಊಟಕ್ಕೆ ಹೋಗ್ತಿದ್ವಿ. ಇವತ್ತು ಇಲ್ಲೇ ಒಂಥರ ಚೆನ್ನಾಗೈತಿ, ಇಲ್ಲೇ ಕುತ್ಕೊಂಡು ಇಲ್ಲಿ ಒಂದು ಸಲ ಟ್ರೈ ಮಾಡೋಣ, ಹೆಂಗಿರತ್ತೆ ಎಕ್ಸ್ಪೀರಿಯೆನ್ಸ್ ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳತ್ತೀನಿ. ಅವರು ಹ್ಞೂ ಆಯ್ತಂದ್ರು. ನನ್ನ ಮಕ್ಳಂತೂ ಓಡಿ ಹೋದ್ರು ಅಲ್ಲೇ. ಒಂಥರ ಗುಡ್ಸಲ್ ಥರ ಐತಿ, ಅದ್ರೊಳಗೆ ಕುಂತು ಊಟ ಮಾಡೋದು ಮಜಾ ಮಸ್ತ್ ಇರ್ತೈತಿ. ಸೊ ಫೈನಲಿ ಇನ್ನು ಇಲ್ಲೇ ಊಟ ಮಾಡ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಎಲ್ಲಿ ಹೋಗ್ತೇವೆ ಅಂತ ಗೊತ್ತಿಲ್ಲ. ಇನ್ನು ಇಲ್ಲೇ ಊಟ ಮಾಡ್ಕೊಂಡು ಹೋಗಬೇಕು. ಟೈಮ್ ಅಂತೂ ಭಾಳ ಆಗೈತಿ, 9 ಗಂಟೆ ಆಗೈತಿ, 9, 9:30 ಆಗೈತಿ ರಾತ್ರಿನ. ಇನ್ನು ಊಟ ಅಂತೂ ಆರ್ಡ್ರ್ ಕೊಟ್ಟಿದ್ದು, ಹಂಗೆ ವಿಡಿಯೋದಾಗ ತೋರ್ಸತ್ತಿದ್ರು ನಮ್ಮ ಮನೆಯವರೆಲ್ಲ ಸರೌಂಡಿಂಗು ಒಂದು ಸಲ. ಸೊ ಊಟ ಮಾಡ್ಕೊಂಡು ಇನ್ನು ಇಲ್ಲಿಂದ ಹೊರಡ್ತೀವಿ. ಫುಲ್ ಒಳಗಡೆ ಸಿಟಿ ಒಳಗಡೆ ಹೋಗ್ಬೇಕಂದ್ರೆ ಫುಲ್ ರೋಡೆಲ್ಲ ಫುಲ್ ಲೈಟಿಂಗ್ಸ್ ಅಂದ್ರನ ಡೆಕೋರೇಷನ್. ನಾವು ಒಳಗಡೆ ಯಾವುದೇ ದೇವಸ್ಥಾನದ ವಿಡಿಯೋನ ಮಾಡಿ ಹಾಕೋಕ್ಕಾಗಿಲ್ಲ. ಹಂಗೆ ಜಸ್ಟ್ ಹೊರಗಡೆ ಲೈಟಿಂಗ್ಸ್ ತನ ವಿಡಿಯೋನ ಮಾಡಿ ಶೇರ್ ಮಾಡತ್ತನ. ಇಲ್ಲಿ ಬರ ಐತ್ಲ ಇದು, ಅಂದ್ರೆ ಇಲ್ಲಿನೂ ದುರ್ಗಾ ಮಾತಾನ ಕುಡ್ಸಿದಾದ್ರು ಹೋಗಿದ್ವಿ, ಭಾಳ ರಶ್ ಇತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ವಿಡಿಯೋ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ.